ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಿಹಿ ಪೊಂಗಲ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ನವರಾತ್ರಿ ನೈವೇದ್ಯಕ್ಕೂ ಇಟ್ಕೋಬೋದು ನೀವು. ತುಂಬ ಸುಲಭ ಮಾಡೋದು ಕೂಡ, ಬೇಗನೆ ಕೂಡ ಆಗುತ್ತೆ. ದೇವಿಗೂ ತುಂಬ ಪ್ರಿಯವಾದ ಒಂದು ಸಿಹಿ ತಿನಿಸು ಇದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಯಾವುದೇ ಬಗೆಯ ಹಬ್ಬಗಳಲ್ಲಿ ಕೂಡ ದೇವರ ನೈವೇದ್ಯಕ್ಕೆ ಈ ಸಿಹಿ ಪೊಂಗಲ್ನ ಮಾಡ್ಕೋಬೋದು. ಮನೆಗೆ ಗೆಸ್ಟ್ ಬಂದಾಗ ಕೂಡ ಅವರಿಗೊಂದು ಸಿಹಿ ತಿಂಡಿ ಐಟಮ್ ಆಗಿ ಕೂಡ ಮಾಡ್ಕೋಬೋದು ಇದನ್ನು.
ಅರ್ಧ ಕಪ್ಪಷ್ಟು ಬೆಳ್ತಕ್ಕಿ ತಗೋತಾ ಇದ್ದೀನಿ ನಾನು. ಇದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಬೇಳೆ ತಗೋತಾ ಇದ್ದೀನಿ. ಬಾಣಲೆಗೆ 1 ಚಮಚ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಕಾಲು ಕಪ್ಪಷ್ಟು ಬೇಳೆ ತಗೊಂಡಿದ್ದೀನಿ ನಾನು. ಬೇಳೆನ ಇದಕ್ಕೆ ಹಾಕಿ ಹುರ್ಕೊಳ್ಳೋಣ. 1 ನಿಮಿಷ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಪರಿಮಳ ಬರೋವರೆಗೂ ಹುರ್ಕೊಳ್ಳಿ. ಬೇಳೆ ಹುರ್ಕೊಂಡಿದ್ದೀನಿ, ಸ್ವಲ್ಪ ಕೆಂಪಾಗೋ ಥರ. ಅಕ್ಕಿಯನ್ನು 3-4 ಸಲ ತೊಳೆದಿಟ್ಕೊಂಡಿದ್ದೀನಿ ನಾನು. ಈಗ ಬೇರೆ ಪಾತ್ರೆಗೆ ಹಾಕ್ಕೊಂಡು ಅಕ್ಕಿ ಬೇಳೆ ಎರಡನ್ನೂ ಎಷ್ಟು ನೀರು ಬೇಕೋ ನೋಡಿಬಿಟ್ಟು ಹಾಕಿಬಿಟ್ಟು ಕುಕ್ಕರಲ್ಲಿ ಬೇಯಕ್ಕಿಟ್ಕೊಳ್ಳೋಣ. ಮುಕ್ಕಾಲು ಲೋಟ ಅಕ್ಕಿ ಬೇಳೆಗೆ ನಾನೊಂದು 3 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನಾವು ಹುರ್ಕೊಂಡಿರೋ ಬೇಳೆನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಈಗ ಕುಕ್ಕರಲ್ಲಿ ಬೇಯಕ್ಕಿಟ್ಕೊಳ್ಳೋಣ ಪಾತ್ರೆನ.
ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಬೇಳೆಗೆ ನಾನು ಅರ್ಧ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಈಗ ಇದನ್ನು ನೀರಲ್ಲಿ ಹಾಕಿ ಕರಗಿಸ್ಕೊಳ್ಳೋಣ. 1.5 ಲೋಟದಷ್ಟು ನೀರು ಇಟ್ಕೊಂಡಿದ್ದೀನಿ ಬಿಸಿಗೆ. ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ ಕರಗಲಿಕ್ಕೆ. ಬೆಲ್ಲದ ನೀರು ಕುದೀತಾ ಇದೆ, ಬೆಲ್ಲ ಕರಗಿದೆ, ತೆಕ್ಕೋತಾ ಇದ್ದೀನಿ.
ಅಕ್ಕಿ ಬೇಳೆ ಬೆಂದಿದೆ, ಈಗ ತೆಕ್ಕೋತಾ ಇದ್ದೀನಿ ಕುಕ್ಕರಿಂದ.
ಗ್ಯಾಸ್ ಮೇಲೆ ಮತ್ತೆ ಪ್ಯಾನ್ ಇಟ್ಕೊಂಡು ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಳಿ. ಈಗ ತುಪ್ಪ ಬಿಸಿ ಆದ ಕೂಡಲೇ ಗೋಡಂಬಿ ಹಾಕ್ಕೊಳ್ಳಿ. ಒಂದು 3ರಿಂದ 4 ಲವಂಗ ಹಾಕ್ಕೊಳ್ಳಿ.
ಲವಂಗ ಹಾಕೋದ್ರಿಂದ ಪರಿಮಳ ಚೆನ್ನಾಗಿ ಬರುತ್ತೆ ಪೊಂಗಲ್ದು. ಸ್ವಲ್ಪ ದ್ರಾಕ್ಷಿ ಹಾಕೋತಾ ಇದ್ದೀನಿ.
ಈಗ ಬೇಯಿಸ್ಕೊಂಡಿರೋ ಪೊಂಗಲ್ ಮಿಶ್ರಣ ಹಾಕ್ಕೊಳ್ಳೋಣ. ಬೆಲ್ಲದ ನೀರನ್ನು ಸೋಸ್ಕೊತಾ ಇದ್ದೀನಿ. ನೋಡಿ, ಸೋಸ್ಕೊಂಡ ನೀರನ್ನು ಇದಕ್ಕೆ ಹಾಕ್ಬಿಡೋಣ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಕುದಿಯಕ್ಕೆ ಬಿಟ್ಬಿಡಿ. ಬೆಲ್ಲದ ನೀರೆಲ್ಲ ಕರಗಿ ಪೊಂಗಲ್ಲು ಗಟ್ಟಿಯಾಗಿದೆ. ಈಗ ಇದ್ರ ಮೇಲೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ.
ಈಗ ಒಮ್ಮೆ ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡು ಕಲಿಸ್ಕೊಂಬಿಡಿ. ನವರಾತ್ರಿ ನೈವೇದ್ಯಕ್ಕೆ ಸಿಹಿ ಪೊಂಗಲ್ಲು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.